ಇದು ಚಲನಚಿತ್ರಗಳು ಹಿಂದೆ ಒಂದು ಕಾಲದಲ್ಲಿ ಆಕ್ಟರ್ಗಳು ಬಹಳ ಕಡಿಮೆ ಇದ್ರು ನಟಿಯರು ಬಹಳ ಕಡಿಮೆ ಇದ್ರು ನಿರ್ಮಾಪಕರು ಕಡಿಮೆ ಇದ್ರು ಡೈರೆಕ್ಟರ್ ಕೂಡ ಕಡಿಮೆ ಇದ್ರು ಈಗ ಹೆಚ್ಚು ಜನ ನಿರ್ಮಾಪಕರು ಇದ್ದಾರೆ ಹೆಚ್ಚು ಜನ ನಿರ್ದೇಶಕರಿದ್ದಾರೆ ಹೆಚ್ಚು ಜನ ನಟ ನಟಿಯರಿದ್ದಾರೆ ಮತ್ತೆ ಬೇರೆ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಇದ್ದಾರೆ ಒಂದು ಕಾಲದಲ್ಲಿ ಆಗ ಒಂದು ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ನಾಲ್ಕೈದು ಐದು ತಯಾರಾದರೆ ತಯಾರಾದ್ರೆ ಹೆಚ್ಚು ಹೆಚ್ಚು ಆಯ್ತಾ ಇದ್ದಾರೆ ಅವೇ ಹೆಚ್ಚು ಮತ್ತೆ ನಾವು ಸಿನಿಮಾ ನೋಡಬೇಕು ಅಂತಂದ್ರೆ ನೋಡದ್ದೇ ನೋಡಬೇಕು ಸಿನಿಮಾನ ನಾನು ಓದುವಾಗ ವಿದ್ಯಾರ್ಥಿಯಾಗಿದ್ದಾಗ ಪ್ರತಿ ದಿನ ಸಿನಿಮಾ ದಿನ ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳು ಜಾಸ್ತಿ ಆಗಿಬಿಟ್ಟು ಸಿನಿಮಾ ನೋಡೋದೇ ಬಿಟ್ಬಿಡ್ತಾರೆ ಸೊ ಹಾಗಾಗಿ ಸಿನಿಮಾಗಳು ಒಂದು ಮೊದಲಿದ್ದಷ್ಟು ಸಿನಿಮಾಗಳು ಕಡಿಮೆ ಆಗಿದ್ದಾವೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರಗಳು ಕಡಿಮೆ ಆಗಿದ್ದಾವೆ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಸಿನಿಮಾಗಳು ಕಡಿಮೆ ಆಗಿದ್ದಾವೆ ಹಾಗಾಗಿ ನಾನು ಇಲ್ಲ ಎರಡನೇದು ಈ ಕಾರಣಕ್ಕೆ ಕಾರಣಕ್ಕೋಸ್ಕರ ಕಡಿಮೆ ಮಾಡಿದೀನಿ ಬಹಳ ಅಪರೂಪ ಸಿನಿಮಾಗಳು ನೋಡೋದನ್ನ ಮಾಡಿದ್ರೆ ನೋಡಿ ಇನ್ನು ಕಾಂತಾರ ಸಿನಿಮಾ ನೋಡಕ್ ಆಗಿಲ್ಲ ನನಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಬಹಳ ದುಡ್ಡು ಗಳಿಸಿದೆ ಚೆನ್ನಾಗೂ ಇದೆ ಸಮಾಜದ ಮೇಲೆ ಪರಿಣಾಮ ಬೀರ್ತದೆ ನೋಡೋಕ್ಕಾಗಿಲ್ಲ ನಾನು ಏನು ಮಾಡೋದು ಸಮಯದ ಅಭಾವದಿಂದ ನೋಡ್ಲಿಕ್ಕೆ ಆಗಿಟ್ಟ ಮುಂದಿನ ನೋಡೇ ನೋಡ್ತೀನಿ